S, K G F ಸಿನಿಮಾದ ಮೂಲಕ ಅತ್ಯಂತ ಖ್ಯಾತಿ ಪಡೆದಂತಹ ನಟ YASH ಅವರು ಧರ್ಮಸ್ಥಳ ಹಾಗೂ ಸೂರ್ಯ ದೇವಸ್ಥಾನಕ್ಕೆ ಭೇಟಿ ನೀಡಿದರು. ಭೇಟಿ ನೀಡಿ ಸೂರ್ಯ ದೇವಸ್ಥಾನಕ್ಕೆ ಮೊದಲು ಭೇಟಿ ನೀಡಿದರು. ಭೇಟಿ ನೀಡಿದ ಸಂದರ್ಭದಲ್ಲಿ ಅಲ್ಲಿನ ಆಡಳಿತ ಮಂಡಳಿ ಅವರನ್ನು ಶಾಲು ಹಾಕಿ ಹಾರ ಹಾಕಿ ಅವರನ್ನು ಗೌರವಿಸಿತು. ಈ ಸಿನಿಮಾ ಚಿತ್ರರಂಗ ಚಿತ್ರರಂಗದಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಅತ್ಯಂತ ಯಶಸ್ವಿ ನಾಯಕ ಯಶ್, ರಾಕಿಂಗ್ ಸ್ಟಾರ್ ಯಶ್ ಅಂತ ಕರೀತಾರೆ, ಕೆ ಜಿ ಎಫ್ನ ರಾಕಿ ಬಾಯ್ ಅಂತ ಕರೀತಾರೆ. ಹೀಗಾಗಿ ನಟ ಯಶ್ ಬರುವಂಥ ಸಂದರ್ಭದಲ್ಲಿ ಬಂದ ಸಂದರ್ಭದಲ್ಲಿ ಅವರಿಗೆ ವಿಶೇಷ ಗೌರವವನ್ನು ಸೂಚಿಸಲಾಯಿತು. ಹರಕೆಯನ್ನು ಕೂಡ ಸಮರ್ಪಣೆ ಮಾಡಿದ್ದಾರೆ. ಸೂರ್ಯ ದೇವಸ್ಥಾನದಲ್ಲಿ ಯಾವುದೇ ಒಂದು ಹರಕೆಯನ್ನು ಸಲ್ಲಿಕೆ ಮಾಡಬೇಕು ಅಂತ ಹೇಳಿದ್ರೆ ಅವರು ಮೊದಲೇ ಅದನ್ನು ಹರಸಿರಬೇಕು. ಹರಸಿ ಅದರಲ್ಲಿ ಯಶಸ್ವಿ ಬಂದಂಥ ಸಂದರ್ಭದಲ್ಲಿ ಆ ಹರಕೆಯನ್ನು ಸಲ್ಲಿಕೆ ಮಾಡ್ತಾರೆ. ಇದೇ ಸಂದರ್ಭದಲ್ಲಿ ಸಿನಿಮಾಕ್ಕೆ ಸಂಬಂಧಪಟ್ಟಂತೆ ಯಶ್ ಕೂಡ ಒಂದು ಹರಕೆಯನ್ನು ಹರಸಿದರು. ಆ ಹರಕೆಯಲ್ಲಿ ಅವರು ಆ ಹರಕೆ ಅವರ ಹರಕೆ ಯಶಸ್ವಿಯಾಗಿದೆ. ಆ ಏನು ಹರಕೆಯನ್ನು ಹರಸಿದ್ರು ಅವರು, ಆ ಹರಸಿದ ಹರಕೆ ಏನಿದೆ ಅದೀಗ ಯಶಸ್ವಿಯಾಗಿದೆ. ಹಾಗಾಗಿ ಈ ಹಿನ್ನೆಲೆ ಸೂರ್ಯ ದೇವಸ್ಥಾನಕ್ಕೆ ಭೇಟಿ ನೀಡಿ ಆ ಹರಕೆಯನ್ನು ಸಮರ್ಪಣೆ ಮಾಡಿದ್ದಾರೆ. ಮಣ್ಣಿನ ರೀಲನ್ನು ನೀಡಿ, ಮಣ್ಣಿನ ರೀಲ್, ಸಿನಿಮಾದ ರೀಲ್ ಏನಿದೆ, ಆ ವಿಡಿಯೋದಲ್ಲಿ ವಿಡಿಯೋಗ್ರಫಿ ಮಾಡುವಂಥ ಸಂದರ್ಭದಲ್ಲಿ ತೆಗೆದಿರುವಂಥ ರೀಲ್ ಏನಿದೆ, ಆ ರೀಲ್ನ ಒಂದು ಮಣ್ಣಿನ ರೀಲ್ ಏನಿದೆ ಅದನ್ನು ಸಮರ್ಪಣೆ ಮಾಡಿದರು. ಸಮರ್ಪಣೆ ಮಾಡಿ ಪ್ರಾರ್ಥನೆಯನ್ನು ಮಾಡಿದ್ದಾರೆ. ವಿಶೇಷ ಪ್ರಾರ್ಥನೆ ಪೂಜೆಯನ್ನು ಕೂಡ ಸಲ್ಲಿಕೆ ಮಾಡಿದ್ದಾರೆ ಸೂರ್ಯ ದೇವಸ್ಥಾನದಲ್ಲಿ. ಅದರ ನಂತರ ನೇರವಾಗಿ ಧರ್ಮಸ್ಥಳಕ್ಕೆ ಬಂದಿದ್ದಾರೆ. ಧರ್ಮಸ್ಥಳದಲ್ಲೂ ಕೂಡ ಶ್ರೀ ಮಂಜುನಾಥ ಸ್ವಾಮಿಯ ದರ್ಶನವನ್ನು ಪಡೆದರು. ವಿಶೇಷ ವ್ಯವಸ್ಥೆಯನ್ನು ಕೂಡ ಅವರಿಗೆ ಮಾಡಲಾಗಿತ್ತು ಅಲ್ಲಿ. ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ದರ್ಶನವನ್ನು ಪಡೆದ ನಂತರ ನಟ ಯಶ್ ಪೂಜೆ ಕಾವಂದರು ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆ ಅವರನ್ನು ಭೇಟಿ ಮಾಡಿದರು. ಅವರ ಆಶೀರ್ವಾದನ ಪಡೆದುಕೊಂಡರು. ಇದೇ ಸಂದರ್ಭದಲ್ಲಿ ಕಾವಂದರು ಅವರಿಗೆ ಪ್ರಾರ್ಥ ದೇವರಿಗೆ ಸಮರ್ಪಣೆ ಮಾಡಿದಂತಹ ವಿಶೇಷ ಪ್ರಸಾದವನ್ನು ನೀಡಿ ಅವರಿಗೆ ಗೌರವವನ್ನು ಸಮರ್ಪಣೆ ಮಾಡಿದರು. ಎಸ್, ಇದು ಧರ್ಮಸ್ಥಳದಲ್ಲಿ ಯಶ್ ಮತ್ತು ಕುಟುಂಬ, ಅವ್ರ ಜೊತೆಗೆ ಟಾಕ್ಸಿಕ್ ಸಿನಿಮಾದ ನಿರ್ದೇಶಕ ವೆಂಕಟೇಶ್ ಕೂಡ ಇದ್ದಾರೆ, ಅವರ ಫ್ಯಾಮಿಲಿ ಕೂಡ ಇದೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, five hundred fifty apartments, more than two hundred fifty commercial spaces, an eighty thousand square feet best city club, and many more facilities. For just rupees thirty-one thousand per month installment, ten percent special discount for teachers, police, journalists and defense personnel. Last few days left. Rohan City, a lifetime of blissful living.